ನಾನು ರಾಜೇಶ್ವರಿ ಗಾಣದ ಎಣ್ಣೆಗಳಂತ ಹೇಳಿ ಈ ಉದ್ಯಮನ ಸ್ಟಾರ್ಟ್ ಮಾಡೀನಿ. ಇಲ್ಲಿ ರೈತರಿಗೆ, ಇಲ್ಲಿ ನಮ್ಮ ಊರಿನಲ್ಲಿರುವಂಥ ಎಲ್ಲ ಜನರಿಗೆ ಅನುಕೂಲ ಆಗಲಿ ಅಂತ ಅನ್ನೋ ಒಂದು ಮಹತ್ತರವಾದ ಉದ್ದೇಶ ಇಟ್ಕೊಂಡು ನಾನು ಈ ಗಾಣದ ಎಣ್ಣೆನ ಚಾಲು ಮಾಡಿದೆ. PMFME ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣ ಘಟಕ. ಸೆಂಟ್ರಲ್ದವರು ಮತ್ತು ಸ್ಟೇಟ್ದವರು ಇಬ್ಬರು ಫಂಡ್ ಮಾಡಿ ಕೊಡ್ತಾರೆ. ನಮ್ಗೆ 90% ಫಂಡಿಂಗ್ ಅವ್ರ ಕಡೆಯಿಂದನೇ ಸಿಗೋದ್ರಿಂದ ನಮ್ಗೆ ಅದು ಭಾಳ ಅನುಕೂಲವಾಗಿರುವಂಥ ಅಲ್ವ. ಇನ್ನು 10% ಅಷ್ಟೇ ನಾವು ತುಂಬಬೇಕು. ಹೀಗಾಗಿ ನನ್ಗೆ ಆ ಸ್ಕೀಮಿಂದ ಒಂದು ಭಾಳ ಅನುಕೂಲ ಆಯಿತು ನನ್ಗೆ. ನಮ್ಮ ಊರ್ನಾಗ ಪ್ಲಾಸ್ಟಿಕ್ ಬಳಸಬಾರ್ದು ಅಂತ ಅನ್ನೋ ವಿಚಾರ ನನ್ಗೆ ಯಾವಾಗೂ ತಲೆ ಒಳಗಿತ್ತು. ಅದಕ್ಕೆ ಸ್ಟೀಲಿನ ಕ್ಯಾನ್ಸನ್ನು ಮಾತ್ರ ಬಳಸ್ತೀನಿ. ಬಟ್ ಪರ ಊರವರು ಹೋಗ್ಲಿಕ್ಕೆ ಅದು ಒಂದು ಅವಕಾಶ ಇರಂಗಿಲ್ಲ, ಅವಾಗ ಪ್ಲಾಸ್ಟಿಕ್ ಕ್ಯಾನ್ಗಳನ್ನು ಬಳಸ್ತೀವಿ. ಈ ಫುಡ್ ಇಂಡಸ್ಟ್ರಿನಾಗ ಏನು ಮಾಡಿದ್ರು ಇದು ಸಕ್ಸಸ್ ಆಕೈತಿ, ವರ್ಕೌಟ್ ಆಗ್ತೈತಿ. ಮತ್ತು ಹಿಂಡಿ ಉಳಿತೈತಲ್ಲ, ಆ ಹಿಂಡಿ ಅಂತೂ ಪೂರ್ತಿ ಲಾಭದಾಯಕ ಆಕೈತಿ. ಆ ಹಿಂಡಿಯನ್ನು ನಾನೇನು ಮಾಡ್ತೀನಿ, ನಮ್ಮ ಹಸುಗಳಿಗೆ ಹಾಕಿ ಅದನ್ನು ಹಾಲಿನ ರೂಪದಾಗ ನಾನು ಇನ್ಕಮ್ ತೊಗೋತೀನಿ. ಕೃಷಿ ಇಲಾಖೆಯವರು ಮತ್ತು PMFME subsidy ಸ್ಕೀಮ್ನವರು ನನ್ಗೆ ಸಹಾಯ ಮಾಡ್ಯಾರ. ಎಲ್ಲರಿಗೂ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಹೇಳ್ತೀನಿ.